ನಮಸ್ತೆ, ನಾನು ಅಶೋಕ, ನಾದೂರ್ ಗ್ರಾಮ ಪಂಚಾಯತಿ ಸದಸ್ಯ. ಪ್ರಜಾಕೀಯ ಅನ್ನೋ ವಿಚಾರ ತಿಳಿದ ಮೇಲೆ ನಾನು ನಿಲುವು ತರಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀನಿ. ಪ್ರಜಾಕೀಯದಲ್ಲಿ Right to Recall ಅಂದರೆ ಕೆಲಸ ಮಾಡಲಿಲ್ಲ ಅಂದರೆ ವಾಪಸ್ ಹೋಗೋಂಥ ಪದ್ಧತಿ ಇದೆ. ಅದು ಜನಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ಈ ನಿಲುವನ್ನು ತಾಂತಾ ಇದ್ದೀನಿ. ಈ ಹಿಂದೆ ಆಯ್ಕೆಯಾಗಿ ಮೂರು ವರ್ಷ ಕೆಲಸ ಮಾಡಿ ಆ, ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿರ್ತೀನಿ. ಇಲ್ಲಿ ಏನಾದರೂ ನನ್ನ ತಪ್ಪುಗಳಿದ್ರೆ ಅವನ್ನ ಜನ ತಿದ್ದಿ ಹೇಳಬೇಕು, ಅಥವಾ ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ವಾಪಸ್ ಹೋಗೋ ಅಂಥದ್ದು ಆಗಬೇಕು. ಹಾಗಾಗಿ ಪ್ರಜಾಕೀಯ ತಿಳಿದಾದ್ಮೇಲೆ ಇನ್ನು ಇದನ್ನ ನಾನು ಅಳವಡಿಸ್ಕೊಂಡು ಆ, ಈಗ ಇಲ್ಲಿ ದೇವಸ್ಥಾನದ ಹತ್ರ, ನಮ್ಮೂರಿನ ದೇವಸ್ಥಾನದ ಹತ್ರ ಒಂದು ಬಾಕ್ಸ್ ಇಟ್ಟಿದ್ದೀನಿ. ಇದರಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ಕೂಲಂಕುಷವಾಗಿ ಬರೆದು ಹಾಕಿದ್ರೆ ತಿದ್ಕಮಂಥದ್ದಿದ್ರೆ ತಿದ್ಕೊಂತೀನಿ, ಇಲ್ಲ ಅಂದರೆ ತಿದ್ಕಮಕ್ಕೆ ಅವಕಾಶ ಇಲ್ಲ, ಆ, ನನಗೆ ಸರಿ ಹೋಗ್ತಾ ಇಲ್ಲ, ಈ ಗ್ರಾಮ ಪಂಚಾಯತಿ ಸದಸ್ಯ ನಮಗೆ ಬದಲಾಗಬೇಕು ಅನ್ನೋದು ನಿಮ್ಮ ಅಭಿಪ್ರಾಯಗಳಾಗಿದ್ರೆ ನಾನು ಆ ವಿಷಯಕ್ಕೆ ಬದಲಾಗಿ ರಾಜೀನಾಮೆ ಕೊಡ್ತೇನೆ. ಪ್ರಜಾಕೀಯ ವಿಚಾರಗಳು ಇವನ್ನ ನನಗೆ ತಿಳಿಸ್ಕೊಟ್ಟಿದ್ದೆ.